ವ್ಯಾಟಿಕನ್ ಎಂಬ ಜಗತ್ತಿನ ಪುಟ್ಟ ರಾಷ್ಟ್ರ, ಪೋಪ್ ಅದರ ದೊರೆ. ಅಲ್ಲಿರುವುದು 800 ಪ್ರಜೆಗಳು. ಪೋಪ್ ಫ್ರಾನ್ಸಿಸ್ ಮೃತರಾದ ಈ ಸಂದರ್ಭದಲ್ಲಿ ವ್ಯಾಟಿಕನ್ ಎಂಬ ಪುಟ್ಟ ರಾಷ್ಟ್ರದ ರಚನೆಯ ನೆನಪಾಯಿತು. ವೀಕ್ಷಕರೇ, ಇನ್ನು ಕೆಲವೇ ದಿನಗಳಲ್ಲಿ ವ್ಯಾಟಿಕನ್ ದೇಶದ ಹೊಸ ದೊರೆಯ ಆಯ್ಕೆಯ ಪ್ರಕ್ರಿಯೆ ನಡೆಯಲಿದೆ. ಹೀಗೆ ಭಾರತದಿಂದಲೂ 5 ಕಾರ್ಡಿನಲ್ಗಳು ರೋಮ್ಗೆ ತಲುಪಲಿದ್ದಾರೆ. ಹೊಸ ದೊರೆಯ ಆಯ್ಕೆಯಲ್ಲಿ ಇವರು ಕೂಡ ತಮ್ಮ ಕೊಡುಗೆಯನ್ನ ನೀಡಲಿದ್ದಾರೆ. ಪೋಪ್ ಕೇವಲ ಕ್ಯಾಥಲಿಕ್ ಚರ್ಚ್ನ ಆಧ್ಯಾತ್ಮಿಕ ನಾಯಕನಷ್ಟೇ ಅಲ್ಲ, ವಿಶ್ವದ ಅತ್ಯಂತ ಚಿಕ್ಕ ರಾಷ್ಟ್ರವಾದ ವ್ಯಾಟಿಕನ್ ಸಿಟಿಯ ದೊರೆಯೂ ಆಗಿದ್ದಾರೆ. ಈ ದ್ವಿಮುಖ ಪಾತ್ರದಿಂದಾಗಿ ಪೋಪ್ಗೆ ಯಾವುದೇ ದೇಶಕ್ಕೆ ಹೋಗಲಿ ರಾಷ್ಟ್ರದ ಮುಖ್ಯಸ್ಥನಿಗೆ ಸಿಗುವ ಗೌರವ ಮತ್ತು ರಾಜತಾಂತ್ರಿಕ ಗೌರವವನ್ನು ನೀಡಲಾಗ್ತದೆ. ಪೋಪ್ ರಾಷ್ಟ್ರದ ದೊರೆಯಾಗಿರುವುದರಿಂದ ಅವರ ವಿದೇಶಿ ಭೇಟಿಗಳಲ್ಲಿ ರಾಜತಾಂತ್ರಿಕ ಶಿಷ್ಟಾಚಾರವನ್ನು ಕಟ್ಟುನಿಟ್ಟಾಗಿ ಪಾಲಿಸಲಾಗ್ತದೆ. 2021ರಲ್ಲಿ ಪ್ರಧಾನಮಂತ್ರಿ ನರೇಂದ್ರ modi ಯು ರೋಮ್ಗೆ ಭೇಟಿ ನೀಡಿ ಅಲ್ಲಿಂದ ವ್ಯಾಟಿಕನ್ಗೆ ಹೋಗಿ ಪೋಪ್ ಫ್ರಾನ್ಸಿಸ್ರನ್ನ ಭೇಟಿಯಾಗಿ ರಾಷ್ಟ್ರಾಧ್ಯಕ್ಷರಿಗೆ ನೀಡುವ ಗೌರವದೊಂದಿಗೆ ಸ್ವಾಗತಿಸಿ ಭಾರತಕ್ಕೆ ಆಗಮಿಸಲು ಆಹ್ವಾನಿಸಿದರು. ಈ ಭೇಟಿಯಲ್ಲಿ ಪೋಪ್ಗೆ ಗೌರವವಾಗಿ ಭಾರತೀಯ ಸಾಂಪ್ರದಾಯಿಕ ಶಾಲ್ ಮತ್ತು ಗಾಂಧೀಜಿಯ ಚಿತ್ರವನ್ನು ಉಡುಗೊರೆಯಾಗಿ ನೀಡಲಾಯಿತು. ಇದೊಂದು ಉದಾಹರಣೆ ಮಾತ್ರ. ವ್ಯಾಟಿಕನ್ ಸಿಟಿ ವಿಶ್ವದ ಅತ್ಯಂತ ಚಿಕ್ಕ ಸ್ವತಂತ್ರ ರಾಷ್ಟ್ರ. ಇಟಲಿಯ ರೋಮ್ ನಗರದೊಳಗೆ 44 ಹೆಕ್ಟೇರ್ನಲ್ಲಿ ವ್ಯಾಪಿಸಿದೆ. ಇದು ರೋಮನ್ ಕ್ಯಾಥಲಿಕ್ ಚರ್ಚ್ನ ಆಡಳಿತ ಕೇಂದ್ರವಾಗಿದ್ದು ಪೋಪ್ ಇದರ ಸರ್ವೋಚ್ಚ ನಾಯಕ. 1929ರ ಲ್ಯಾಟ್ರನ್ ಒಪ್ಪಂದದ ಮೂಲಕ ಇಟಲಿಯಿಂದ ಸ್ವಾತಂತ್ರ್ಯ ಪಡೆಯಿತು. ಪೋಪ್ ಚರ್ಚ್ನ ಧಾರ್ಮಿಕ ನಾಯಕನಾಗಿ ಮತ್ತು ವ್ಯಾಟಿಕನ್ನ ದೊರೆಯಾಗಿ ಆಡಳಿತ ನಡೆಸುತ್ತಾರೆ. ಇದು ಸಂಪೂರ್ಣ ರಾಜಪ್ರಭುತ್ವ ವ್ಯವಸ್ಥೆಯಾಗಿದೆ. ವ್ಯಾಟಿಕನ್ 180ಕ್ಕೂ ಹೆಚ್ಚು ರಾಷ್ಟ್ರಗಳೊಂದಿಗೆ ರಾಜತಾಂತ್ರಿಕ ಸಂಬಂಧ ಹೊಂದಿದೆ. ಆದರೆ ಸೈನ್ಯವಿಲ್ಲ. ಸ್ವಿಸ್ ಗಾರ್ಡ್ಗಳು ಭದ್ರತೆಯನ್ನು ಒದಗಿಸುತ್ತಾರೆ. ವ್ಯಾಟಿಕನ್ನ ಜನಸಂಖ್ಯೆ ಸುಮಾರು 800ರಷ್ಟಿದ್ದು, ಇದರಲ್ಲಿ ಕಾರ್ಡಿನಲ್ಗಳು, ಪಾದ್ರಿಗಳು, ಸ್ವಿಸ್ ಗಾರ್ಡ್ಗಳು ಮತ್ತು ಕೆಲವು ಸಿಬ್ಬಂದಿಯೇ ಅಲ್ಲಿಯ ಪ್ರಜೆಗಳು. ಇದರ ಆರ್ಥಿಕತೆಯು ದೇಣಿಗೆ, ವಸ್ತು ಸಂಗ್ರಹಾಲಯದ ಟಿಕೆಟ್ ಮಾರಾಟ ಮತ್ತು ಡಾಕೆ ಟಿಕೆಟ್ಗಳಿಂದ ನಡೆಯುತ್ತಿದೆ. ಸೇಂಟ್ ಪೀಟರ್ಸ್ ಬೆಸಿಲಿಕಾ ಮತ್ತು ಸಿಸ್ಟೈನ್ ಚಾಪೆಲ್ನಂತಹ ಐತಿಹಾಸಿಕ ಸ್ಥಳಗಳು ವಿಶ್ವದಾದ್ಯಂತ ಯಾತ್ರಿಕರನ್ನ ಆಕರ್ಷಿಸುತ್ತಿವೆ. ವಿಶ್ವದಾದ್ಯಂತದ 252 ಕಾರ್ಡಿನಲ್ಗಳಿಗೆ ರೋಮ್ಗೆ ಆಗಮಿಸಲು ಆಹ್ವಾನವನ್ನ ಕಾರ್ಡಿನಲ್ರೇ ಕಳುಹಿಸಿದ್ದಾರೆ ಮತ್ತು 15ರಿಂದ 20 ದಿನಗಳಲ್ಲಿ ಸಿಸ್ಟೈನ್ ಚಾಪೆಲ್ನಲ್ಲಿ ಕಾನ್ಕ್ಲೇವ್ ಆರಂಭವಾಗಲಿದೆ. ಇದರಲ್ಲಿ 80 ವರ್ಷದೊಳಗಿನ 120 ಕಾರ್ಡಿನಲ್ಗಳು ಒಬ್ಬ ಹೊಸ ಪೋಪ್ನನ್ನ ಆಯ್ಕೆ ಮಾಡಲಿದ್ದಾರೆ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.